ನಮಸ್ಕಾರ ಸ್ನೇಹಿತರೆ, ಟೂರಿಫಿಕ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ದೇವರ ಇತಿಹಾಸ ತುಂಬಾ ವಿಚಿತ್ರ ಹಾಗೂ ತುಂಬಾ ನಿಗೂಢವಾಗಿರುತ್ತದೆ. ಈ ದೇವಿ ಮೊದಲು ಬಸರಿ ಹೆಂಗಸರನ್ನ ಬಲಿಯನ್ನ ಕೇಳ್ತಿದ್ಲಂತೆ. ಆದರೆ ಈಗ ಮಕ್ಕಳು ಇಲ್ಲದವರಿಗೆ ಮಕ್ಕಳು ಭಾಗ್ಯವನ್ನ ಹೂಪ್ರಸಾದ ಕೊಡುವ ಮೂಲಕ ಕರುಣಿಸುತ್ತಿದ್ದಾಳೆ. ಈ ತಾಯಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈ ಊರಿನ ಹಿರಿಯರು, ಇವರಿಗೆ 94 ವರ್ಷ ವಯಸ್ಸಾಗಿದೆ. ಇವರಿಗೆ ಈ ತಾಯಿಯ ಬಗ್ಗೆ ಕೆಲವು ಕುತೂಹಲಕಾರಿ ವಿಷಯಗಳು ತಿಳಿದಿದೆ. ಅದು ಏನು ಅನ್ನೋದನ್ನ ಅವರಿಂದನೇ ತಿಳಿಯೋಣ ಬನ್ನಿ.
ಹಿಂದೆ ಅದು ರೆಡ್ಡಿಯರ್ದಂತೆ ದೇವಸ್ಥಾನ, ದೇವರು. ಅವರು ಪೂರ್ವದಾಗೆ ಇದನ್ನ ಒಂದು ಹೊಳೆಗೆ ತಕ್ಕೊಂಡು ಹೋಗಾರಂತೆ. ಹೊಳೆಗೆ ತಕ್ಕೊಂಡು ಹೋದ್ರೆ ಅಲ್ಲಿ ಹೊಳೆ ಎಲ್ಲ ಮುಗಿಸ್ಕೊಂಬರ್ಬೇಕಾದ್ರೆ ಹೆಂಗ್ಸರ್ ಬಸ್ರಿ ಹೆಂಗ್ಸರ್ನ ಕೇಳಿತ್ತಂತೆ ಇದು ದೇವರು. ಆ ಸಲ ಯಾರು ಸಿಗ್ತಾ ಹೋಗ್ಬಿಟ್ರಂತೆ. ಆ ಸಿಕ್ಕದೆ ಹೋದಾಗ ಈ ಗೌಡನ ಸೊಸೆನೇ ಇದು ಮಾಡಕ್ಕೆ ಮಾಡಿರಂತೆ. ಅವರೇ ಮಾಡಿರಂತೆ, ಈ ದೇವ್ರೇ ನಮಗೆ ಬೇಡ, ಕೈ ಬಿಟ್ಬಿಡಿ ಅಂತೇಳಿ. ಹಿಂದೆ ಶೆಟ್ಟಪ್ಪ ನಾಯಕ ಅನ್ನೋ ಆಳ್ತದ್ನಂತೆ ಶೆಟ್ಟಿಹಳ್ಳಿಲಿ. ಆ ಶೆಟ್ಟಿಹಳ್ಳಿಲಿ ಇಂದ ಸೀದಾ ಇಲ್ಲಿ ಒಂದು ಗಾಳಿಕಟ್ಟೆ ಅನ್ನೋದು ಒಂದು ಕಟ್ಟಿತ್ತಂತೆ. ಅಲ್ಲಿಗೆ ಕರ್ಕೊಂಬಂದ್ರಂತೆ ದೇವ್ರ. ಅಲ್ಲಿ ಹೋಗ್ಬೇಕಾದ್ರೆ ಕೇಳಿದಾಗ ಈ ದೇವ್ರೇ ನಮಗೆ ಬೇಡ ಅಂತ ಹೇಳಿ ಕೈ ಬಿಟ್ಬಿಟ್ರಂತೆ. ಆ ಕೈ ಬಿಟ್ಟಾಗ ಇಲ್ಲಿ ಸಿಟ್ಕೊಂಡದ್ದು ಇಲ್ಲಿಗೆ ಬಂದ್ಬಿಡ್ತಂತೆ. ಅದು ನನಗೆ ಬಲಿ ಬಡದ ಮೇಲೆ ನಿಮ್ಮೂರೇ ಬೇಡ ಅಂತೇಳಿ ಬಿಟ್ಟು ಬಂದ್ಬಿಡ್ತಂತೆ. ಬಿಟ್ಟು ಬಂದ ಮೇಲೆ ಇಲ್ಲಿ ಅಂಕಲೆ ಮರ ಭಾಳ ದೊಡ್ಡದಾಗಿ ಅತಿ ಅಷ್ಟಾಗಿ ಬೆಳೆದಿತ್ತಂತೆ, ಕಾಡಿದ್ದಂಗೆ ಇತ್ತಂತೆ ಇಲ್ಲಿ. ಆವಾಗ ಅದ್ರೊಳಗೆ ಹೋಗಿದ್ದು ನಾ ಹೆಣ್ಮಗ ಬರ್ದೆ ಹೋತಂತೆ, ಕಳಸ ಹೊತ್ತದ್ದು. ಎಲ್ಲ ಹುಡುಕಿ ಏನಾನ ಮಾಡಿ ಬಸ್ತಿನ ಕಾಲ ಕಳೆದ್ರು, ಏನು ಸಿಕ್ಕಲೇ ಅಲ್ಲ ಮೀಗ. ಹಾಗೆ ಮಾಡಿದ್ರು ಹೊಳ್ತಾ ಕರ್ತಾ ಹೋಗ್ಬಿಟ್ರಂತೆ ಬಿಟ್ಟು. ಆ ಬಿಟ್ಟು ಹೋದ್ಮೇಲೆ ಇಲ್ಲೇ ಇವಳು ಪ್ರತ್ಯಕ್ಷ ಆಗ್ಬಿಟ್ಲಂತೆ ಇಲ್ಲೇ. ಆಗ ಕಲ್ಲು ಬಡ್ಡೇಲಿ ಶುರುವಾತ ಇತ್ತಂತೆ. ಆಗ ಏರ್ವೆ ಎತ್ನರು ಇಲ್ಲಿ ಮುತ್ತುರತ್ನ ಮಾರ್ಕೊಂಡು ಬಂದು ಅಲ್ಲಿ ಅಡುಗೆ ಮಾಡಕ್ಕೆ ಹೋದ್ರಂತೆ. ಅಡುಗೆ ಮಾಡಕ್ಕೆ ಹೋದಾಗ ಎತ್ತು ಅವೆಲ್ಲ ಇದಾದ ಹೋಗ್ಬಿಟ್ವಂತೆ. ಆಗ ಇವರು ಹಿಂಗಾತಲ್ಲ ಅಂತೇಳಿ ಶಾಸ್ತ್ರ ಪಾಸ್ತ್ರ ಕೇಳಿದಾಗ ಹಿಂಗಾತಂತೆ, ಈ ದೇವರು ಇಲ್ಲಿರೋದು, ಅದಕ್ಕೆ ನೀವೊಂದು ಗುಡಿ ಕಟ್ಟಿ ಹೋದರೆ ಇದನ್ನು ನಿಮ್ಮ ಎತ್ತು ಪತ್ತು ಎಲ್ಲ ಇದಾಗ್ತದೆ ಅಂತ ಹೇಳಿರಂತೆ. ಆಗ ಆ ಗುಡಿ ಕಟ್ಟಿಸಿ ಅದನ್ನು ಪ್ರತಿಷ್ಠೆ ಮಾಡಿಸಿ ಹೋದ್ರಂತೆ ಆ ಕಾಲದಾಗ ಅವರು. ಅದು ಅಲ್ಲಿಂದ ನಡ್ಕೊಂಡು ಇದು ಕಲ್ಲಾಳಮ್ಮ ಅಂತ ಹೆಸರಿಕ್ಕಿರಂತೆ. ಅವರಂತೆ ಇಚ್ಚಾರು ಕಲ್ಲಾಳಮ್ಮ ಅಂತ.
ಅಲ್ಲೂ ಕಲ್ಲಾಳಮ್ಮ ಅಂತ ಇತ್ತಂತೆ, ಇಲ್ಲಿ ಅದೇ ಹೆಸರು ಇಕ್ಕಿರಂತೆ. ಇಲ್ಲಿ ಬಂದು ಆ ಹೆಣ್ಮಗ ಪ್ರತಿ ಇದಾಗ್ಬಿಡ್ತಲ್ಲ, ಅವಾಗಿಲ್ಲ ಹೆಸರು ಇಕ್ಕಿರಂತೆ. ಆ ಹೆಸರು ಇಟ್ಟಾಗ ಅಲ್ಲಿಂದ ದೇವರು ಇದಾಗಿ ಇಲ್ಲಿ ಪ್ರತ್ಯಕ್ಷ ಆಗಿ ಅಲ್ಲಿಂದ ಪೂಜೆ ಮಾಡ್ಕೊಂಡು ಏಕ ಬಂದವ್ರಿ. ಹಿಂದೆ ಎಲ್ಲ ರಥ ಮಠ ಇವೆಲ್ಲ ಸೇರ್ಕೊಂಡು ಜನಗಳೆಲ್ಲ ಒಂಬತ್ತೇಳು ಸೇರಿ ಇದನ್ನು ದೇವ್ರ ಸ್ಥಾಪನೆ ಮಾಡಿಕೊಂಡು ಇಂಪ್ರೂವ್ ಮಾಡಿರು.
ಸ್ವಲ್ಪ ಇಂಪ್ರೂವ್ ಮಾಡಿದ್ರು.
ಅಲ್ಲಿಂದ ರಥ, ಈ ದೇವ್ರ ಉತ್ಸವಗಳು ಇಂಥವೆಲ್ಲ ಮಾಡ್ಕೊಂಬಂದ್ರು ನೋಡಿ. ಈಗಲೂ ಅದೇ ನಡೀತೈತೆ. ನಡೀತೈತೆ. ಆ ರಣಬಲಿ ನರಬಲಿ ಇಲ್ಲ. ಇವಾಗ ಏನಿದ್ರು ಮೂಗು ಜನ್ಮ ಯಾವ ಕುರಿ ಟಗರು ಮೇಕೆ ಕೋಳಿ ಇಂಥವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಕೆಲಸ ಆಗ್ತಿರೋದಕ್ಕೆ ಜನ ಎಲ್ಲ ಬರ್ತಾ ಇರೋದು. ಆ ದುಡ್ಡು ಉಂಡಿರ್ಲಿ ಕಷ್ಟ ಪೂರ ಹೊಡಿತಾ ಇರೋದ್ರಿಂದ
ಅದಕ್ಕೇನು ಸಹ ದುಡ್ಡು ಹಾಕ್ತೀವಿ ಅಂತಾರೆ, ಉಂಡಿಗೆ ಇಷ್ಟ ಹಾಕ್ತೀವಿ ಅಂತಾರೆ.
ಹೊಡಿತಾರದಕ್ಕೆ ಜನಸಂಖ್ಯೆ ಜಾಸ್ತಿ ಇರೋದು.
ಜನಸಂಖ್ಯೆ ಜಾಸ್ತಿ ಬರ್ತಾ ಇರೋದು ಇಲ್ಲಿ.
ಕಂಡದ್ದು
ನಾವು ಹುಟ್ಟಿರೋದೇ ಅದರಿಂದ, ಇಲ್ಲಿ ಬೆಳೆದಿರೋದೇ ಅವಳಿಂದ, ನಾವು ಬದುಕಿರೋದೇ ಅಲ್ಲಿಂದಲೂ ಇಲ್ಲಿ ತಕಲ್ವಿ.
ನಾವು ಈಗ ಇಲ್ಲಿವರೆಗೂ ಈ ವಯಸ್ಸುವರೆಗೂ ಬದುಕಿರೋದೇ ಅವರಿಂದ. ಹ್ಞೂ
ಎಷ್ಟು ವರ್ಷ ಯಜಮಾನ್ರೆ ನಿಮ್ಗೆ?
ನನಗೆ 95 ಸಹ,
ಹಾಂ
95 ವರ್ಷದಿಂದಲೂ ಸೇವೆ ಮಾಡ್ಕೊಂಡ್ ಬಂದಿದ್ದೀನಿ. ಈಗಲೂ ಮಾಡ್ತಲೇ ಇದ್ದೀನಿ ಇನ್ನೂ.
ಇವೇ ಮಾಡೋ ಜನ ಅವರು
ಆಗಿನಿಂದ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಕೆಲಸ ಮಾಡ್ಕೊಂಡು ಅವಳು ಸೇವೆ ಮಾಡ್ಕೊಂಡಿದ್ದೀವಿ. ಈಗ ಅಪ್ಪಣೆ ಆಗುತ್ತೆ. ಅಪ್ಪಣೆ ಆದರೆ ಬಲ್ಗಡಿಕೆ ನನಗಿರಲಿ, ನಾನು ಅದನ್ನು ಕೆಲಸ ಮಾಡಿಕೊಡ್ತೀನಿ ನಿಮಗೆ ಅಂತೇಳಿ ಆ ತಾಯಿ ಅಪ್ಪಣೆ ಕೊಟ್ಟರೆ ಆ ಕೆಲಸ ಆಗೋಗುತ್ತೆ.
ಹೂವು
ಆದ್ದರಿಂದ ಜನ ಭಕ್ತಾದಿಗಳು ಪೂರ ಬರ್ತಾ ಇದ್ದಾರೆ. ಏನೋ ಇರೋರು ಕಷ್ಟ ನಿಷ್ಠುರಕ್ಕೆ ಭಾಗ್ಯ ಆಗ್ತಾಳೆ. ಎಲ್ಲದು ಕೋರ್ಟ್ ವಿಚಾರದಿಂದಲೂ ಅದನ್ನು ಗೆದ್ದು ಕೊಡ್ತಾಳೆ.
ಬಗೆಹರಿಸ್ಕೊಡ್ತಾರೆ.
ಕೋರ್ಟು ಈ ಹೆಣ್ಮಕ್ಳ ಬಗ್ಗೆ ಇವೆಲ್ಲವನ್ನೂ ಗೆದ್ದು ಕೊಡ್ತಾಳೆ,
ಮತ್ತೇನು ಮನೆಗೆ ಏನು ಕಷ್ಟ ಸುಖ ಐತೆ ಎಲ್ಲದು.
ಎಲ್ಲದನ್ನೂ ಗೆದ್ದು ಕೊಡ್ತಾಳೆ.
ಈ ದೇವಸ್ಥಾನಕ್ಕೆ ಬಂದು ಒಳಿತನ್ನು ಕಂಡವರ ಅಭಿಪ್ರಾಯವನ್ನ ತಿಳಿಯೋಣ ಬನ್ನಿ.
ನನ್ನ ಹೆಸರು ಮುರಳಿ. ನಾನು ಏನೇ ಬೇಡ್ಕೊಂಡಿದ್ದು ಎಲ್ಲ ಈಡೇರೈತೆ. SSLCಲಿ ಪಾಸ್ ಆಗಬೇಕು ಅಂತ ಬೇಡ್ಕೊಂಡಿದ್ದೆ, ಅದು ಈಡೇರೈತೆ. ಎಕ್ಸಾಮ್ ಟೈಮ್ ಬಂದು ಹೋಗ್ತೀನಿ, ಡೈಲಿ ಡೈಲಿ ಬಂದು ಹೋಗ್ತೀನಿ. ಹೋಗಿದ್ದ ಕೆಲಸ ಎಲ್ಲ ಐತೆ, ಯಾವತ್ತೂ ಕೈ ಬಿಟ್ಟಿಲ್ಲ, ಕರೆಕ್ಟ್ ಎಲ್ಲ ಕೆಲಸನೂ ಐತೆ.
ಆಗೈತೆ ಆಗೈತೆ. ನಮ್ಮವೆಲ್ಲ ಕಾರ್ಯಕ್ರಮಗಳು ಚೆನ್ನಾಗಾಗೈತೆ. ನಾವು ಮನೆ ದೇವರಿದು, ನಾವು ಹಿಂದಿಂದಲೂ ನಾವು ನಡ್ಕೊಂಬಂದಿರೋದೇ ಈ ದೇವರು. ಭಾಳ ಯಶಸ್ವಿಯಾಗಿದೆ. ನಮ್ಮ ಕೆಲಸಗಳೆಲ್ಲ ಕಾರ್ಯಗಳು ಎಲ್ಲ ಸೇಫ್ಟಿಯಾಗಿ ಮಾಡೈತೆ. ಇನ್ನೂವರೆಗಾಗಿ ನಮ್ಗೇನು ತೊಂದರೆ ಕೊಟ್ಟಿಲ್ಲ. ಈಗಲೂ ಭಕ್ತರಿಗೆಲ್ಲ ಕೆಲಸಗಳು ಆಗ್ತವೆ, ಬರ್ತಾರೆ ಹೋಗ್ತಾರೆ, ಎಲ್ಲ ಇದೆ. ಹುಬ್ಳಿ, ಧಾರವಾಡ, ಈ ಕಡೆ ಹಿಂದೂಪುರ, ಈ ಕಡೆ ಮಡ್ರಾ, ತಮಿಳ್ನಾಡಿನಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ಎಲ್ಲ ಕಡೆಯಿಂದಲೂ ಬರ್ತಾರೆ.
ಆಂಧ್ರದಿಂದ ಬರ್ತಾರೆ.
ಇಂಥತ್ತವಳೆ ಅನ್ನೋರಲ್ಲ.
ಗೋವಾದಿಂದ ಬಂದವರು ಸರ್, ಗೋವಾದಿಂದಲೂ
ಹಾಂ, ಭಾಳ ಜನ ಭಕ್ತರಿದ್ದಾರೆ.
ದೇವಸ್ಥಾನ ಇತಿಹಾಸದಲ್ಲಿ ಎಲ್ಲೂ ನಾವು ಕೇಳಿಲ್ಲ ಅಂಥ ದೇವಸ್ಥಾನ ಇದು. ಯಾವುದೇ ಮಾಟ ಮಂತ್ರ ಏನೇ ಇದ್ದರೂ ಎಲ್ಲ ತೆಗೆದಾಕುತ್ತೆ. ಭಾರಿ ಯಶಸ್ಸು, ನಮ್ಮ ಬೇಕಾದಷ್ಟು ಕೆಲಸ ಆಗಿದ್ದಾವೆ. ಭಾರಿ ಯಶಸ್ಸಾಗಿ ಕೆಲಸ ಮಾಡಿಕೊಡುತ್ತೆ. ದೂರ ಭಕ್ತರು ಬೇಕಾದಷ್ಟು ಜನ ಬರ್ತಾರೆ, ಅದ್ರ ಬಗ್ಗೆ ಏನು ಅನುಮಾನವೇ ಇಲ್ಲ. ನಂಬಿದವ್ರು ನಮ್ಮದು ಕೈ ಬಿಟ್ಟಲ್ಲ, ಕಾಪಾಡ್ತಾಳೆ ತಾಯಿ. ಅಂಕಾಲೆ ಅದು ಸಾರು ಮಾಟ ಮಂತ್ರಕ್ಕೆ ಎತ್ತಿದ ಕೈ ಅದು ಭಾರಿ ಒಳ್ಳೆಯದು. ಎಸ್ ತಾಂಡೆ ಮನೆ ಕಟ್ಟಿದರೆ ಯಶಸ್ಸಾಗಿ ಕೆಲಸ ಮಾಡುತ್ತೆ. ಅದರಿಂದ ಅದು ಅಂಕಾಲೆ ಅವತ್ತಿಂದಲೂ ಬೆಳೆದಿದೆ. ದೇವರು ಉತ್ಪತ್ತಿ ಆದಂಗೂ ಅದೇ ಇದೆ. ಉದ್ಭವ ಮೂರ್ತಿ ಸರ್. ಇನ್ನು ಯಾರಿಗೂ ಗೊತ್ತಿಲ್ಲ ಅದು ಇಂಥ ಜಾಗದ ಹುಟ್ಟೈತೆ ಅಂತ ಯಾರಿಗೂ ಗೊತ್ತಿಲ್ಲ. ಹಿಂದಿಂದಲೂ ಸುಮಾರು ಅವ್ರು ಮಾಡ್ದಲೇ ಗೊತ್ತಾಗಿರೋದು.
ಆಮೇಲೆ ಆಮೇಲೆ ನಮಗೆ ಗೊತ್ತಾಗಿರೋದು. ಹಿರೀಕರು ನೋಡಿ ಮಾಡಿ ಮೊದಲು ಮಾಳಿಗೆ ಗುಡಿ ಇತ್ತು, ಈಗ ಹೊಸ್ದಾಗಿ ನಗರಾಗಿ ಕಟ್ಟಿರೋದು.
ಅಷ್ಟು ಬಿಟ್ಟರೆ ಫಸ್ಟ್ ಮಣ್ಣಿನ ಗುಡಿ ಇತ್ತು, ಮಾಳಿಗೆ ಗುಡಿ ಫಸ್ಟ್ ಇತ್ತು, ಆಮೇಲೆ ಮಣ್ಣಿನ ಗುಡಿ ಕಟ್ಟಿರೋ, ಈಗ ಇದನ್ನ ಕಟ್ತಾ ಇದ್ದಾರೆ.
ನನ್ನ ಹೆಸರು ಮಾದೇವ ಅಂತ, ಮಲ್ಲೇನಹಳ್ಳಿ. ಈ ಕಲ್ಲಾಳಮ್ಮನ ನಾವು ಕಂಡ ಮಟ್ಟಿಗೆ ಇದು ಒಳ್ಳೆ ಚೆನ್ನಾಗಿ ನಡೀತೈತೆ. ಕಷ್ಟ ಸುಖದಲ್ಲಿ ಯಾವುದೇ ಒಂದು ನಾವು ಹರಕೆ ಮಾಡ್ಕೊಂಡಿದ್ದು ಯಾವುದೇ ಕಾರಣದಿಂದ ತಪ್ಪಿಲ್ಲ, ಎಲ್ಲ ನೀಟಾಗಿ ಐತೆ. ಇದು ನಮ್ಮ ದೂರದಿಂದ, ನಮ್ಮ ಕರ್ನಾಟಕದಿಂದಲೇ ಜನ ಬರ್ತಾರೆ. ಯಾವುದೇ ಒಂದು ಕಷ್ಟ ಆಗಲಿ, ಯಾವುದೇ ಒಂದು ಬೇಡ್ಕೊಂಡಿದ್ದೆ ಆಗಲಿ, ಎಲ್ಲ ಆ ಥರನೇ ಹೊಡಿತಾಳೆ ತಾಯಿ. ಹೋಗಿದ್ದ ಜೀವ ಬಂದು ಉಳ್ಕೊಂಡ್ರ ಅಂತ ಜೀವಗಳು ಇದಾವೆ ಇಲ್ಲಿ. ಕಾಯಿಲೆ ಸುಮಾರು ಭಕ್ತರುಗಳು ಬರ್ತಾರೆ, ವಾರಾಂಗಟ್ಲೆ ಉಳ್ಕೊಂಡಿದ್ದು ಹುಷಾರು ಮಾಡ್ಕೊಂಡು ಹೋಗ್ಯಾರೆ. ಇನ್ನು ಯಾವುದೇ ಒಂದು ಇದಾದ್ರೂ ಒಂದು ಕಷ್ಟ ಸುಖದಲ್ಲಿ ಯಾವುದೇ ಒಂದು ಇದು ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಅಪ್ಪಣೆ ಕೇಳ್ಕೊಂಡು ಹೋದ್ರೆ ತಾಯಿ ಕಷ್ಟ ಹೊಡಿತಾಳೆ.
ನಾವು ಬೈರಾಪುರದ ಮಹೇಶಣ್ಣ ಅಂತೇಳಿ ಛಲವಾದಿ ಮಹಾಸಭಾದ ತಾಲೂಕು ಸಂಘಟನಾ ಕಾರ್ಯದರ್ಶಿ. ಹಾಗಾಗಿ ಸುಮಾರು ನಮ್ಮೂರಿಗಿಂತಲೂ ಸುಮಾರು ದೇಶಾಂತರ ಬರೋರು ಎಲ್ಲರೂ ಕಷ್ಟ ಸುಖ ಅವ್ರ ದೇವರಿಂದ ಪ್ರತಿಫಲ ತಾಂಡರೆ ಅತಿಯಾಗಿ ಬರ್ತಾರವರು. ಹಾಗಾಗಿ ಭಾಳ ಶಕ್ತಿವಂತ ದೇವರು. ನಮ್ದವ್ರಿಗೆ ಯಾವುದು ಕೂಡ ಇಂಥದ್ದಿಲ್ಲ ಅಂತ ಬಂದಿಲ್ಲ. ಹಾಗಾಗಿ ಸಾರ್ವಜನಿಕವಾಗಿ ಪ್ರತಿಯೊಂದು ದೇವಸ್ಥಾನಗಳು ಸುತ್ತಮುತ್ತ ಎಲ್ಲ ಐತೆ. ಮುಜರಾಯಿ ಇಲಾಖೆ ಸೇರಿದ್ರು ಕೂಡ ಭಾಳ ಪ್ರತಿಷ್ಠೆ ಐತೆ.
ನೋಡಿದ್ರಲ್ಲ ಸ್ನೇಹಿತರೆ, ದೇವಿಯ ಮಹಿಮೆ ಅಪಾರವಾದದ್ದು. ಈ ದೇವಸ್ಥಾನದ ವಿಳಾಸ ಹಾಗೂ Google map link ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.